Hi friends, ನಾವು ನೋಡ್ರಿ ಇವತ್ತು ಚಿಕನ್ ಪಾರ್ಟಿ ಮಾಡಕತ್ತೀವಿ. ಸೊ
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ನೋಡಿ, ಇವರೆಲ್ಲ ಅಡಿಗೆ ಮಾಡಲು ತುಂಬ ಜಾಗರೂಕರಾಗಿದ್ದಾರೆ. ಇವ್ನು ನೋಡಿ, ನಮ್ಮ ಫ್ರೆಂಡು ಉಳ್ಳಾಗಡ್ಡಿ ಕೊಯ್ತಾ ಇದ್ದಾನೆ. ಇವನೇ ಉಳ್ಳಾಗಡ್ಡಿ ಕೊಯ್
ಓ ಬಾರೋ ಅಪರೂಪದ ಮುಳ್ಳಂದಿ.
ಈಗ ನೋಡಿ ನಾವು ಸೊ ಎಲ್ಲ ಹಾಕಿದ್ದೀವಿ. ಸೊ ಈಗ ಸೊ ಮೊದಲ ಬಾರಿಗೆ ಉಳ್ಳಾಗಡ್ಡಿ ಸುಡ್ತಾ ಇದ್ದೇವೆ. ಈಗ ಟೊಮೆಟೊ ಹಿಂಗ್ಯಾಕೆ ಮಾಡ್ತಲೇ, ಬರೀ ತಿರ್ಸೋದ್ಲೇ, ತಿರ್ಸೋದು ಬಿಡೋದು.
ನನಗಿದ್ರ ಒಂಥರ ಸಂತೋಷ.
ನೀನು ಸಾಮಾನ್ಯ ಅಡಿಗೆ ಭಟ್ಟ ಅಲ್ಲ.
ನಿಂತ ನಿಂತು
ಸೈಡಿಗೆ ಹಚ್ಕೊಂತ ನೋಡೋದು. ಏ ಚಪ್ರಿ ಸರಿ ಸರಿ ಆ ವಿಡಿಯೋ ಮಾಡಕತ್ತ ಆ ಕಡೆ ಹೋಗ್ಲಿಲ್ಲ.
ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಇದು ಸಣ್ಣ ಕೋಳಿದ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಇನ್ನ ಚಾಲು ಮಾಡಬಾರ್ದು.
ಹೋಗುವಾಗ ಹೇಳಿ ಹೋಗ ಕೊನೆಯ ಸರತಿ.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಇವರೇ ನೋಡ್ರಿ ನಮ್ಮ ಅಡಿಗೆ ಭಟ್ರು. ಸೊ ನಿಮ್ಮ ಗುಂಪಲ್ಲಿ ಯಾರು ಅಡಿಗೆ ಭಟ್ರು ಇರ್ತಾರ ಕಮೆಂಟ್ ಮಾಡ್ರಿ.
A few moments later.
ಕಟ್ಟಿದ ಕನಸ.
ಕ್ಯಾಮ್ರಾಮ್ಯಾನ್ ಜಲ್ದಿ ಫೋಕಸ್ ಕರ.
ನೋಡಿ, ನೋಡಕ್ಕೆ ಮುಳ್ಳಂದಿ ತರ ಕಂಡ್ರು ಕೂಡ ಹುಡುಗ ಬಹಳ ಸ್ಮಾರ್ಟ್ ಆಗಿದ್ದಾನೆ.
ಯಾವನ ಬಂದ್ರ ಪಕ್ ಪಕ್ ಪಕ್.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ.
ಮಾತಾಡ್ಬೇಡ. ಇಲ್ಲಿ ನೋಡ್ರಿ, ನಮ್ಮ ಹುಡುಗ ಯಾವಾಗ್ಲೂ ಸ್ಟೈಲಿಶ್ ಆಗಿ ಕುದ್ರೋದು ಕುದ್ರೋದು ಇವನು. ಇವನ್ ಕಾಡ್ತಾರಲ್ಲ ಇವನು, ಇವ್ನು ಹೇಗಿದ್ರೆ ಕಮೆಂಟ್ ಮಾಡ್ರಿ.
ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇ.
ನಿಮ್ ಗ್ಯಾಂಗ್ ಅಲ್ಲಿ ಕೂಡ ಈ ತರ ನೀಡೋರು ಅಡಿಗೆ ಭಟ್ರು ಇರ್ತಾರಲ್ವಾ?
ಯಾವನಿವನು? ಗೊತ್ತಿಲ್ದಿರ ಭಾಷೆಯಲ್ಲಿ ಏನೇನೋ ಮಾತಾಡ್ತಾವನೆ.
ರಾತ್ರಿ ಪಾರ್ಟಿ ಮುಗಿಸ್ಕೊಂಡು ಊಟ ಮಾಡಿ ಮಲ್ಕೊಂಡ್ರೆ ಬೆಳಗ್ಗೆ ನೋಡಿ ಆರು ಗಂಟೆಗೆ ಎದ್ದಿದ್ದೀವಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗೀತು. ಸೊ ನೆಕ್ಸ್ಟ್ ವೀಡಿಯೋದಾಗ ಸಿಗಮ್ಮ. ಎಲ್ಲರಿಗೂ ಬಾಯ್ ಬಾಯ್, ಟಾಟಾ.